ಕುಡಿಯೋಕೆ ಸಾಕು ನನಗೆ ಗೇಣು ಬಟ್ಟೆ ಮಾನ ಮುಚ್ಚೋಕೆ. ಮೂಷಕ ರಾಜ, ನಿಮ್ಮ ನಾಶಕ್ಕೆ ಭಾಷಣ ಮಾರುವ ವೇಷ ಮಾತ್ರ ಹಾಕಿದ್ದೀನಿ. ಭಾಷಣ ಭಾಷಣ ರೇ, ಇಲಿ ಭಾಷಣ ಇಲಿ.
ಅಯ್ಯೋ, ಇದೇನಿದು? ಏರ್ಪಿ ರಬ್ಬರ್ ಮಾರ ಸಾಕಾತಂದ್ರೆ ಇದೇನು ಇಲ್ಲಿ ಕೊಲ್ಲ ಮೊದ್ದು?
ಹೌದ್ರಿ, ಇದು ಒಂದು ಸಮಯದ ಸುಧಾರಣೆ. ಬುಡಮೆಕಾಯಿ ಎಷ್ಟಿದ್ರು ಗುಡ್ಡದಂತ ಕಾಳಿನ ರಾಶಿನ ಖಾಲಿ ಮಾಡಿ ಬಡತನಕ್ಕೆ ದಾರಿ ಮಾಡುವ ಈ ಇಲಿ ನಮ್ಮ ದೇಶದ ಮೊದಲನೇ ವೈರಿ. ಅದಕ್ಕ ಒಂದೆರಡು ಪ್ಯಾಕೆಟ್ ಆದ್ರೂ ತಗೊಂಡವ್ರಿ.
ಅಂದ್ರ ನಮ್ಮನೇನು ವಿಷಾಕರ್ಣ ಅಂತ ಮಾಡ್ರ? ಅಯ್ಯ,
ತಪ್ಪು ತಿಳಿಬೇಡ್ರಿ.
ಏನ್ ತಪ್ಪು ಮಾಡ್ರಿ?
ಮಹಾಪತಿವ್ರತೆ ಕಯಾದು ಅಂತ ಹೆಣ್ಮಗಳು ಮಗನಿಗೆ ವಿಷ ಹಾಕಿದ್ಲು.
ಹಾ, ಅದು ಗಂಡನ ಮಾತು ಮೀರಬಾರ್ದು ಅಂತ.
ಈಗ ಫ್ರೆಂಡಿನ ಮಾತು ಮೀರ್ಬಾರ್ದಂತ ಹಾಕ್ರಿ.
ಅಯ್ಯೋ, ಅದು ತಂದೆ ಮಕ್ಕಳು ನ್ಯಾಯ.
ಇದು ತಂದೆ ಮಕ್ಕಳನ್ನ ಏನೇ. ಆಗ ತಂದೆ ಮಗನಿಗೆ ವಿಷ ಹಾಕಂತ ಕೊಟ್ಟಿದ್ದ, ಈಗ ಮಗ ತಂದೆಗೆ ವಿಷ ಹಾಕಂತ ಕೊಡ್ತಿದ್ದಾನೆ.
ಹೌದು.
ಒಟ್ಟು ನಮ್ಗ ನಮ್ಮಪ್ಪ ಸುದ್ದಿ ಹತ್ತಿರ ದಿಕ್ಕು ತಪ್ಪದಂಗ ಆಗ್ತೈತಿ. ಹೋಗ್ಲಿ, ನಮ್ ಪ್ರೀತಿಗಾಗಿ ಒಂದೆರಡು ಪ್ಯಾಕೆಟ್ ಆದ್ರೂ ತಗೊಂಡೋಗ್ರಿ.
ಹ್ಮ್ ಹ್ಮ್
ಪುಕ್ಷೇಟೆ ಕೊಡ್ತೀನಿ.
ಏನು ದೊಡ್ಡ ಮಲ್ಲಿಗೆ ಪ್ಯಾಕೆಟ್ ಕೊಟ್ಟಂಗ್ ಕೊಡ್ತಾನ ಇಲ್ಲಿ ಮೊದ್ಲು. ತಗೊಂಡೋಗಿ ಇರ್ಲಿ, ಒಂದೆರಡು ಪ್ಯಾಕೆಟ್ ಕೊಡ್ತೇನೆ ನಾವು.
ಪ್ರೀತಿಯಿಂದ ಕೊಟ್ರೆ ಮುಳ್ಳು ಹೂವಾಗುತ್ತೆ, ಚೇಳು ಚೆಂಡಾಗುತ್ತೆ.
ಹ್ಮ್, ಹೌದೌದೌದೌದು. ಹಾವು ಹೂವು ಹಾವು ಹಾರಾಕತ್ತಿ, ಚೇಳು ಚೆಂಡು ಹಾಕತ್ತಿ. ಹಂಗಂತೇಳಿ ಚೇಳು ಮೈ ಮುಟ್ಟಿಸಿ ಮೈ ಬಾಯಿಸ್ಕೊಂಡ ನೀನು ದೊಡ್ಡ ಹೈನ ಇದ್ದಿ ನೀನು.
ಹೌದಾ? ಇಲ್ಲ ಹುಡುಗಿ, ಮನೆಕಾಯ ಜವಾನು ಇಲ್ಲ ಭಗವಂತ ಕಟ್ಟರ ಗಂಡು ಜಾತಿಯ ಜವಾಮಾನ ಉಪವಾಸ ಇದ್ರೂ ಚಿಂತೆ ಇಲ್ಲ.
ಆ
10 ಪೈಸೆ ಐತೆ ಅಂದ್ರೆ ಓಡಿ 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 ತಿರ್ಬೇಕು ಅನ್ಸುತ್ತೆ ಅವ್ನು ಶ್ರೀಶೈಲ ತಿರ್ದಂಗ.
ಓಡಿ ಓಡಿ ತಿರ್ಗೋದು ಬಿಟ್ಟು ಎಲ್ಲರ ಗಿಣಿಶಾಸ್ತ್ರ ಹತ್ರ ಹೋಗಿ ನಿಮ್ಮ ಕೈ ಕೊಟ್ಟು ಶಾಸ್ತ್ರ ಕೇಳ್ರಿ, ನಿಮಗ ಮದ್ವೆ ಬಲ ಆಯ್ತೋ ಇಲ್ಲ ಹೆಂಗ ಅಂತ.
ಗಿಳಿ ಶಾಸ್ತ್ರದಿಂದ ಕಡೆಗೆ ಕೌಡಿ ಶಾಸ್ತ್ರವರು ಕೇಳಿದ್ರು, ಆಯ್ತು ತಮ್ಮ ನಿನಗೆ ಬಲವಂತಿಕೆ ಐತಿ, ಆದ್ರೆ ತಡ್ಕೋಬೇಕಾ ಅಂತಾರೆ.
ಹ್ಮ್
ಹೋಗ್ಲಿ, ಹುಡುಗಿ ಇರೋ ದಿಕ್ಕಾದ್ರೂ ತೋರಿಸ್ರಿ ಅಂದ್ರೆ ಒಬ್ರು ಪೂರ್ವ ಅಂತಾರ, ಇನ್ನೊಬ್ರು ಪಶ್ಚಿಮ ಅಂತಾರೆ, ಒಬ್ರು ಉತ್ತರ ಅಂತಾರ, ಇನ್ನೊಬ್ರು ದಕ್ಷಿಣ ಅಂತಾರ.
ಹಾ ಹ್ಮ್ ಹಾ
ಅದಕ್ಕ ಪೂರ್ವ ಬೇಡ, ಪಶ್ಚಿಮ ಬೇಡ, ಉತ್ತರ ಬೇಡ, ದಕ್ಷಿಣ ಬೇಡ.
ದಕ್ಷಿಣ. ಹಾ
ಅದಕ್ಕೆ ಮಧ್ಯದಲ್ಲಿ ಶಾಂಡೂರ್ ನಿಂತೀರಿ ಸದ್ಯ.
ಹಾ, ಬಾಳ ಬಾಳ ತಿಳ್ಕೊಂಡಿರ್ ಬಿಡ್ರಿ ನೀವು.
ಏನ್ ತಿಳ್ಕೊಂಡು ಏನ್ ಮಾಡ್ತೀರಿ ಬಿಡ್ರಿ.
ಯಾಕ್ರಿ?
ಎಲ್ಲಾರು ನಾನು ನೋಡಿ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯಪ್ಪ ಅನ್ನೋದು ಹೊರತು ಒಬ್ರು ಕೈ ಹಿಡಿಯೋರಿಲ್ಲ.
ಹಾ ಹಾ ಕಷ್ಟ ಬೀಳ್ಬೇಕ್ರಿ, ಸುಖ ಸಿಗ್ಬೇಕಂದ್ರೆ ಕಷ್ಟ ಬೀಳಲೇಬೇಕಪ್ಪ.
ಬಹಳ ಕಷ್ಟ ಬಿದ್ದಿದ್ದೇನ್ರಿ, ಆದ್ರೆ ಎಲ್ಲವದೂ ನಷ್ಟ.
ಹಾ ಹಾ, ನಷ್ಟ ಅಂದ್ರೆ ಹಂಗೆ ಸುಮ್ನೆ ಇರಬಾರ್ದ್ರಿ. ಕಷ್ಟ ಪಟ್ರಂದ್ರ ಅದು ಪ್ರತಿಫಲ ಸಿಕ್ಕೇ ಸಿಗ್ತತಿ, ಗ್ಯಾರಂಟಿ ಸಿಗ್ತತಿ.
ಎಲ್ಲಿ ಸಿಗ್ತೈತಿ ಬಿಡ್ರಿ.
ಯಾಕ್ರಿ?
ಮೊನ್ನೆ ಒಬ್ಬ ಸರ್ದಾರನ್ ತಂಗಿ ಗ್ರೀನ್ ಸಿಗ್ನಲ್ ತೋರ್ಸಿದ್ಲು,
ಹಾ ಹೌದಾ? ಮುಂದೆ
ಹುಡುಗಿ ಸಿಗ್ಬೋದಂತ.
ಹಾ
ಅವ್ರ ಮನೆ 3 ತಿಂಗಳು ನೀರು ಹೊತ್ತಾಕಿದ್ದೀನ್ರಿ. ಎದ್ರ ಮೇಲೆ ಗುಂಟೆ ಕಟ್ಟಾವ ಗುಂಟೆ. ಅವ್ರ ಮನ್ಯಾಗ ಅವಕ್ಕನೆಲ್ಲವು ಟ್ರ್ಯಾಕ್ಟರ್ ಟ್ಯಾಂಕ್ ಆಗ್ಯಾವ.
3 ತಿಂಗಳು. ಹಾ ಅಯ್ಯೋ, ಆಮೇಲೆ ಏನಾತ ಹೇಳ್ರಿ?
ಮದುವೆ ಆಯ್ತು
ಯಾರ್ದು? ನಿಮ್ದ?
ನಮ್ದಲ್ರಿ ಹುಡುಗಿದು.
ಮತ್ ನಿಮದ?
ಬಸರು ಊಟ ಕರ್ದಾರ್ರಿ, ಭರ್ಜರಿ ಫಂಕ್ಷನ್ ಮಾಡೋಣ ಬಾ ಪಯ್ಯ ಅಂತ. ಕೈಯ ರಾಖಿ ಬೇರೆ ಕಟ್ಟಾಳ ತಾಯಿ.
ಅಯ್ಯಯ್ಯೋ.
ಇದನ್ನೆಲ್ಲ ನೆನ್ಸ್ಕೊಂಡ್ಬಿಟ್ರೆ ಇಲ್ಲಿ ಪಾಸನ್ ತಗೊಂಡಿಲ್ಲ ಅನಿಸೈತಿ.
ಹ್ಮ್
ಏನ್ ಮಾಡೋದು, ಬರೀ ಹಾಲಿನ ಕೋದ ಬೇಸಾಳ ನಮ್ಮವ್ವ.
ಅಯ್ಯೋ
ಮಣ್ಣಿಗೋ ಕೊಪ್ಪುವುದು ಮನಸ್ಸು
ರೀ ಗೋಪಿನಾಥ್ ಅವ್ರೆ, ನಿಮ್ಮನ್ನು ನೋಡಿದ್ರೆ ಈ ನಿಮ್ಮ ಜೀವ ಹಂಚಿನ ಮೇಲೆ ಹಾಕಿ ಹುರಿದಂಗ ಆಗ್ತೈತಲ್ರಿ.
ಹಂಚಿನ ಮೇಲೆ ಹಾಕಿ ಹೊರ್ದಂಗೆ ಆಗ್ತೈತೆ ಅಂತ ಕಣ್ಣಂಚಲ್ಲಿ ಹೇಳೋಕ್ಕಿಂತ ಮುತ್ಸಂಜೆ ಮನೆಗೆ ಹೋಗಿ ಮುಡ್ಕೊಂಡು ಎದ್ರಿ ಬಂದು ಲೈಫ್ ಎದುರುಗೊಂಡು ಲೈಫ್ ಪಾರ್ಟ್ನರ್ ನೀವ್ಯಾಕೆ ಆಗ್ಬಾರ್ದು.
ಹಾ ಹಾ ಗೋಪಿ, ನಾನೇನು ರೆಡಿನಾ?
ಅಯ್ಯೋ, ಇಷ್ಟು ದಿವಸ ಸುಮ್ಮನೆ ಮಾತಾಡ್ದೆ ಅಂದ್ಬಿಟ್ನಲ್ಲ, ನಿಮ್ಮನ್ನ ಆಗ್ಲೇ ಕೇಳಿದ್ರೆ ಇಷ್ಟೊತ್ತಿಗೆ 2-3 ಮಕ್ಕಳು ತಾಯಾದ್ರೆ ಆಗ್ತಿದ್ರು.
ಹ್ಮ್ ಪರಿಚಯ ಆಗಿಲ್ಲ, 3-4 ಗಂಟೆ ಆಗಿಲ್ಲ ಅಲ್ಲ, 3 ಮಕ್ಳ ತಾಯಿ ಅದೇಂಗ್ರಿ ಅಕ್ಕರ್ರಿ?
ಹೇಳಕ್ ಬರಂಗಿಲ್ರಿ, ಯಾರ್ ನಶೀಬ್ ಹೋಗೋ.
ಯಾಕ್ರಿ? ಹಾ ಹಾ
6 ನಿಮಿಷದಾಗ 6 ಮಕ್ಕಳು ತಾಯಾದ್ಲು ಆ ಕುಂತಿ.
ಹೌದು.
ಪಾಪ 3 ದಿವಸದಾಗ 3 ಮಕ್ಕಳು ತಾಯಿ ಆಗ್ತಿದ್ದಿಲ್ಲ ನೀನು. ಆ ಡಿಸ್ಕೋ ಶಾಂತಿ, ವಿಜಯ ಶಾಂತಿ ಅವ್ರಿಗೂ ಇಲ್ಲ ಈ ನಿನ್ನ ಮೈಕಾಂತಿ.
ಹಾ ಹಾ ಹಾ
ಕಳೆದೋತ ನನ್ನ ಕಾಡುತ್ತಿದ್ದ ಮದುವೆ ಭ್ರಾಂತಿ.
ಮಲ್ಲೆ ಅರ್ಜೆಂಟ್ ಮದುವೆ ಆಗ್ಬಿಡ ನಡಿ ಇರ್ಬದೇವ್ರ ಗುಡಿ.
ಆಗ್ಬಾರ್ದು ಅಂತ ಏನು ನಿರ್ಬಂಧನೇನಿಲ್ಲ, ಆದ್ರೆ ನಿಮ್ಮನ್ನ ಮದುವೆ ಆಗಂತ ಅರ್ಹತೆ ನನಗಿಲ್ಲ.
ಅರ್ಹತೆ ಇಲ್ಲ ಅಂದಲ್ಲ ಆನೆ ಕಾಲಿಗೆ ಹಾಕಿಸ್ತೀನಿ. ಸ್ವಾತಿ ನಮಗಾಗಿ ಜಾತ್ರೆ ಪಕ್ಷ ಕುಂತಂಗ ನೀ ಕುಂತೀನಿ ನಿನ್ನ ಒಪ್ಪಿಗೆಯಾಗಿ. ನಾನೇ ಅದೃಷ್ಟವಂತ ಭಾಗ್ಯವಂತ ಅಂತ.
ನೋಡ್ರಿ ಗೋಪಿ ಅವರೇ, ನೀವ್ ಹೇಳೋದೆಲ್ಲ ಕರೆಕ್ಟ್, ಆದ್ರೆ ಆ ನಿಮ್ಮ ಒಂದು ಕಂಡೀಷನ್ಗೆ ನಾನು ಅರ್ಹತ ಅಲ್ಲ.
ಮತ್ತೆ ತಕರಾರು ಮಾಡ್ತಾರಲ್ರಿ, ಅದೇನು ಕಂಡೀಷನ್?
ಏನಿಲ್ರಿ, ಅದು ಅದು ನಾನು ನೀವ್ ಅನ್ಕೊಂಡಂಗ್ ಫ್ರೆಶ್ ಅಂಡಲ್ಲ, ನನ್ನ ಗಂಡ ಬಿಟ್ಟೆ.
ನಿನ್ನ ಮಂಗಲ ಆಗಲಿ ಇಷ್ಟೊತ್ತನ ಮಾತಾಡಿದ್ದು ನೀರಿಂದು ಬಾಯಾಗ ಪಂಪ್ಸೆಟ್ ಹಚ್ಚಿ ಹೊಡೆದಂಗಾಯ್ತು. ಏನ್ ಹೇಳ್ಬೇಕ್ರಿ ನೀವು, ನಮ್ ತಲೆ ಕೆಡಿಸ್ಬಿಟ್ರಿ.
ಅಯ್ಯಯ್ಯೋ, ಇದೇನ್ರಿ ಈಗ ತಾನೇ ಡಿಸ್ಕೋ ಶಾಂತಿ ಜೈ ಶಾಂತಿ ಹಾಗೆ ಹೀಗೆ ಅಂತಿದ್ರಿ
ಇನ್ನೆಲ್ಲಿರಿ ಶಾಂತಿ ಶುರುವಾಗೈತಿ, ಮುಂದೆ ನಮಗೆ ಬೇಡಿ ವಾಂತಿ.
ರೀ ರೀ ಗೋಪಿ ಅವ್ರೆ, ಎಷ್ಟ್ ಚಂದ ಫ್ರೆಶ್ ಬೇಕು ಫ್ರೆಶ್ ಬೇಕು ಅಂತಿರಲ್ಲ, ಮತ್ತೆ ಬಸ್ನಾಗ ರಶ್ನಾಗ ಕೈ ಮೈ ಎಲ್ಲ ಸೌರಾಡ್ತಾರಲ್ಲ, ಅದು ಹೆಂಗಪ್ಪ?
ಹೇಳ್ರಿ. ಬಳಗಾರ ಕೈ ಈಚೀನ ಪತ್ತಾರ ಕಾಲ್ ಸೌರ್ದೆ, ಅದು ಹೆಂಗಂತ ಕೇಳಬೇಕು ನೀವು.
ಹ್ಮ್
ನಮ್ಗೇನೇ ಆಗಲ್ರಿ, ಹೊಸ ಗಾಡಿನ ಬೇಕು.
ಹ್ಮ್
ಇನ್ ನಿಮ್ಮನ್ನ ನೋಡೋ ಸಾಧ್ಯವಿಲ್ರಿ, ಇನ್ ನಿಮ್ಮನ್ನ ನೋಡೋ ಸಾಧ್ಯ.
ಗೋಪಿ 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 ನಿಂತ್ಕೊಳ್ರಿ, ಹಂಗ ಹೊಂಟ್ರಲ್ಲ, ಒಂದೆರಡು ಮತ್ತು ಪ್ಯಾಕೆಟ್ ಕೊಟ್ಟವ್ರಿ, ಅವನು ಕೊಡ್ತೀನಿ ತಗೊಂಡ್ ಹೋಗು ಅಂದ್ರಿ.
ಆಗ ಫಸ್ಟ್ ಹ್ಯಾಂಡ್ ಅಂತ ತಿಳಿದು ಪುಕ್ಸೇಟು ಕೊಡ್ತೀನಿ ನಾನು.
ಹ ಈಗ
ಈಗ ಸೆಕೆಂಡ್ ಹ್ಯಾಂಡ್ ಅಂದ ಕೂಡಲೇ ರೇಟ್ ಜಂಪ್ ಆಯ್ತ್ರಿ, ರೇಟ್ ಜಂಪ್ ಆಯ್ತು.
ಹ ಅಂದ್ರೆ ರಿವರ್ಸ್ ಗೇರ.
ಒಟ್ಟು ನಮ್ಮ ನಶೀಬ್ದಾಗ ಆ ಬ್ರಹ್ಮ ಮದುವೆ ಅನ್ನೋದೇ ಬರ್ದಿಲ್ಲ. ಈಗ ಮದುವೆ ಆಗಿದ್ದೇ ಸಿಕ್ಬಿಡ್ತೀವಿ. ನಾನು ನಿನ್ನ ಉಳಿಬಾರ್ದ್ರಿ, ನಾನು ನಿನ್ನ ಉಳಿಬಾರ್ದು. ಪಾಷಾಣ ಪಾಷಾಣ ರೀ, ಇಲ್ಲಿ ಪಾಷಾಣ. ಈಗಲೂ ಹೊತ್ಕೊಂಡು ಹೋಗ್ಬಿಟ್ಟಾರ ನೋಡ ಹೋಗನಿ.
ಅಯ್ಯೋ ಗೋಪಿ ಗೋಪಿ, ಛೇ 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 ಛೇ, ಈ ಗಂಡ ಜಾತಿ ತನ್ನ ಬುದ್ಧಿನೇ ಬಿಡಲ್ಲ ಅಂತ ನೋಡ್ರಿ. ಅಣ್ಣ ನೀವಲ್ಲ, ನಮ್ ಗೋಪಿನಾಥ. ಮತ್ ನೀವ್ ಪರ್ಬಟ್ಟಾಗಿ ಮತ್ತ ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರಿ ಬಿಡು. ಅಲ್ಲ, ಯಾ ನಮ್ಗೆ ಅಂದಲ್ಲ ಗೋಪಿ ಅಂತ ಫ್ರೆಶ್ ಹ್ಯಾಂಡು ಫ್ರೆಶ್ ಹ್ಯಾಂಡು ಅಂತಿದ್ದ. ನಾನು ಸುಳ್ಳು, ಒಂದೇ ಒಂದು ಸುಳ್ಳು, ನಾನು ಗಂಡ ಬಿಟ್ಟಕ್ಕೆ ಅಂದ ತಕ್ಷಣ 70 ವರ್ಷದ ಮುದುಕ ಸಪ್ಪಗಾದಂಗ ಸಪ್ಪಗಾಗಿ ಹೋಗ್ಬಿಟ್ನಲ್ಲ. ಇರ್ಲಿ ಇರ್ಲಿ, ನಾನು ಪರೀಕ್ಷೆ ಮಾಡ್ತೀನಿ. ಈ ಗೋಪಿದೇನ ಲವ್ ಪರ್ಮನೆಂಟ್ ಇಲ್ಲ ಟೆಂಪ್ರವರಿನೋ ಅಂತ ಪರೀಕ್ಷೆ ಮಾಡಂದ್ರ ಮಾಡಬೇಡ, ಮಾಡಿ ಬರ್ತಾನೆ ತಡ್ರಿ.
ಬಂದಿದ್ದಿ?
ಇಲ್ಲಿ ಕಾರೇಕಲ್ ಪಕ್ಕದಲ್ಲಿ ನಾನೊಂದು ಫ್ಯಾಕ್ಟ್ರಿ ಹಾಕ್ಬೇಕು ಅನ್ಕೊಂಡಿದ್ದೀನಿ.
ಹಾ
ನಿಮ್ಮ ಅನುಮತಿ ಕೇಳಕ್ ಬಂದೇನ್ರಿ ಸಾವ್ಕಾರ.
ಆಯ್ತಾಯ್ತು, ಮಿನಿಸ್ಟರ್ ಸಾಹೇಬ್ರ ಹತ್ರ ಒಂದು ಕಳ್ಸಿಕೊಡ್ತೀನಿ ನಿನ್ನ ಕೆಲಸ. ನಿಂದೇನಪ್ಪ ತಮ್ಮ?
ಸೌಕರ್ಯ, ನಾನು ಕೂಡ ಒಂದು ಕಡಲೆಬೇಳೆ ಮಿಲ್ ಹಾಕ್ಬೇಕಂತ ಇದೀನಿ. ಈ ಏರಿಯಾದ ಬೆಳಿತಾರಲ್ಲ ಜಾಸ್ತಿ, ಅನುಮತಿ
ಆಯ್ತು ಆಯ್ತು, ನಿನಗೊಂದು ಹೇಳಿ ನಿಮ್ಮ ನಿಮ್ಮ ಅಮೌಂಟು ನಮಗೆ ಸ್ವಲ್ಪ ಬಕಣ ಒಳಗೆ ತಲುಪಿಸಿಬಿಟ್ರೆ ನೀವಿಬ್ಬರ ಕೆಲಸ ನಾವೆಲ್ಲ ಮಾಡ್ಕೊಳಕ್ ತಯಾರಿದ್ದೀವಿ.
ರೆಡಿ ಆಯ್ತು.
ಮಂತ್ರಿ ಎಲ್ಲ ಹೇಳಿ ಸರಿ ಮಾಡ್ತೀನಿ.
ಆಯ್ತು ಸೌಕರ್ಯ.
ಹಾಂ ಹಾಂ ಸರಿ
ಬರ್ತೀವಿ ಸಾವ್ಕಾರ.
ಸಾಹೇಬ್ರೆ, ಸಾರ
ಬರ್ರಿ ಸರ್.
ಅದಾರ ಸರ್,
ಒಳಗದಾರ ಸರ್, ಒಳಗವರು ಅವರು.
ಮಾತಾಡಕ್ ಆಗುತ್ತೇನೆ ಮಾತಾಡ.
ಹಾಂ
ನಾನು ಸ್ವಲ್ಪ ಕಾರ್ಯಕಾಲಿಂದ ಬಂದಿನ್ರಿ ಅಪ್ಪ,
ಹಾಂ ಏನು ಹೇಳಪ್ಪ?
ಸ್ವಲ್ಪ ಮಿನಿಸ್ಟರ್ ಸಲಕ ಮಾತಾಡ ಬಂದಿನ್ರಿ ಅಪ್ಪ.
ಹಾಂ ಮಿನಿಸ್ಟ್ರು ಒಳಗದಾರ, ನೀನು ಏನಿದ್ದು ನನಗೆ ಹೇಳು, ನಾನು ಅವ್ರ ತೆಗೆ ಸರಿ ಮಾಡ್ಕೊಂಡ್ ಬರ್ತೀನಿ.
ಏನಿಡ್ರಿ ಊರಿಂದ ಸಮಸ್ಯೆ ಐತ್ರಿ, ತಮ್ಮ ಮುಂದೆ ಹೇಳಿದ್ರೆ ಮತ್ತೆ ಅಲ್ಲಿ ಜೋಬನ ಇಟ್ಕೊಂತೀರಂತ ನಮಗೆ ಭಯ ಆಗೈತಿ.
ಏನಂತ ಅದು ಹೇಳೋದು?
ಸಾವಿರ ಮಾತಾಡ್ಸ್ರಿ ಸ್ವಲ್ಪ.
ರವಿತೇಜ, ಹಾ ಮಂತ್ರಿ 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 ಬಂದ್ರು.
ರವಿತೇಜ ಸಾಹೇಬ್ರಿಗೆ, ರವಿತೇಜ ಸಾಹೇಬ್ರಿಗೆ
ಜಯವಾಗಲಿ. ಹಾ ಬರ್ರಿ. ಇಷ್ಟು ಬೇಗ ಮಂತ್ರಿ ಸಿಕ್ಕಿದ್ದು ನೀವೆಲ್ಲ ದೊಡ್ಡ ಪುಣ್ಯ ಮಾಡಿ ಬಂದಿದ್ದಂಗೆ ಇವತ್ತು.
ತುಂಬಾ ಸಂತೋಷ ಆಗೈತ್ರಿ.
ಹಾ ನಾನೆಲ್ಲ ಒಳಗೆ ಹೇಳಿ ಮಂತ್ರಿನ ಮಂತ್ರಿ ಸಾಹೇಬ್ರಿಗೆ ಅವ್ರಿಗೆಲ್ಲ ನಾನು ಹೇಳಿ ಸರಿ ಮಾಡ್ತೀನಿ, ನೀವು ಹೋಗ್ರಿ.
ಆಯ್ತು.
ಏನಿಲ್ರಿ, ಸ್ವಲ್ಪ ಸಾಹೇಬ್ರಿಗೆ ನೀರಿಂದ ಸಮಸ್ಯೆ ಭಾಳ ಐತಿ ಕುಡಿಯಾಕ, ಸ್ವಲ್ಪ ಸಾಹೇಬ್ರಿಗೆ ಹೇಳ್ಕೊಟ್ರೆ ಚಲೋ ಐತಿ ಅಂತ ಗದ್ದಲ ಮಾಡ್ಬಿಟ್ರೆ ಮತ್ತೇನಾದ್ರು ಐತಿ
ಹ್ಮ್ ಆಯ್ತು ಆಯ್ತು, ಅವ್ರಿಗೆಲ್ಲ ಸ್ವಲ್ಪ ಕೊಡು ಮತ್ತೆ, ನಾನೇ ಸರಿ ಮಾಡ್ತೀನಲ್ಲ.
ಅಲ್ಲಿ ಒಳಗೆ. ಹ್ಞೂ ರೀ ಸರ್, ಹೇಳ್ತೀನಿ.
ಹಾ ಆಯ್ತು ಆಯ್ತು.
ಅಲಂಕಾರದಲ್ಲಿ ಅರ್ಧ ವಿಶ್ವನು ಖಾದಿ ಬಟ್ಟೆಯವರ ಕಾಮನವತಾರಕ್ಕೆ ಹೊರಗೆಳೆಯಬೇಕು ಆ ರತಿ ಮನ್ಮಥನು ಲೋಕವನ್ನು ಬಿಟ್ಟು ಈ ಕಾಮನನ್ನು ಸೇರಲು. ಹೆಜ್ಜೆ ಇಟ್ಟಲ್ಲಿ ಪುಷ್ಪವೃಷ್ಟಿ, ಲೋಟ ಅರಿಶದಲ್ಲಿ ಸ್ವರ್ಗ ಸೃಷ್ಟಿ. ನಮ್ಮ ವೈಭವಕ್ಕೆ ವೈಕುಂಠಾಪತಿ ಬೆರಗಾಗಿ ಗಮನಬೇಕು.
ಹಾ, ಎಲ್ಲರೂ ದುಡ್ಡು ತಂದು ನೀವೆಲ್ಲ ಹೊರಗೆ ನಿಂತ್ಕೊಳ್ರಪ್ಪ, ನಾನೆಲ್ಲ ಸ್ವಲ್ಪ ಮಾತಾಡ್ತೀನಿ ಮಂತ್ರಿ ಸಾಹೇಬ್ರ ಹತ್ರ.
ಮಾವ, ಯಾರು ಈ ಬಡ ಬಿಕಾರಿಗಳು? ಅವಸರದಲ್ಲಿ ನನಗೆ ಹೊರಟು ಹೋಗಿದ್ದು ಕಾರಣವೇ?
ಹಾ, ಯಾರಿಲ್ಲ, ಆ ಕೆಂಚಮ್ಮನವರು, ಮಲ್ಲಿಕಾರ್ಜುನ ಗೌಡ್ರು, ಆ ಜಯ ಬಸಪ್ಪ, ಪಂಪನಗೌಡ ಇವರೆಲ್ಲ ಎಲೆಕ್ಷನ್ ಜಗ್ಗಿ ವರ್ಕ್ ಮಾಡಿಬಿಟ್ಟು ನಿಮ್ಗೆ ನನ್ಗೆ ಒಂದು ಕೆಲಸ ಕೊಡ್ಸ್ಕೊಡ ಅಂತ ಬಂದಿದ್ರು ಅವರು. ಅವ್ರಿಗೆಲ್ಲ ಹೇಳಿ ನಾನೆಲ್ಲ ಸರಿ ಮಾಡಿ ಕಳಿಸಿದಿನಪ್ಪ.
ಎಲೆಕ್ಷನ್ ನಲ್ಲಿ ವರ್ಕ್ ಮಾಡಿದ್ರೆ ಪುಗ್ಸೇಟ ಮಾಡಿಲ್ಲ ನನ್ನ ಮಕ್ಕಳು. ಓಣಿ ಓಣಿಗೂ ಬೀದಿ ಬೀದಿಗೂ ರೊಕ್ಕವನ್ನು ಹಂಚಿದೆ.
ಹಾ, ಆದ್ರ ಬಡ್ಡಿ ಸಮೇತವಾಗಿ ನಿಮ್ಮ ಬೊಕ್ಕಣದಾಗ ಚುಕ್ತ ಮಾಡ್ತವಂತ ಅವರೆಲ್ಲ ಹೊರಗೆ ನಿಂತಾರಲ್ಲಿ.
ಶಹಬ್ಬಾಷ್ ಮಾವ, ಶಹಬ್ಬಾಷ್. ದ್ವಾಪರ ಯುಗದಲ್ಲಿ ರಾವಣನಿಗೆ ಮಾವ ಮಾರೀಚನಂತೆ, ತ್ರೇತಾಯುಗದಲ್ಲಿ ದುರ್ಯೋಧನನ ಮಾವ ಶಕುನಿಯಂತೆ, ಈ ಮೈ ಮಣ್ಣು ಕುರುಕ್ಷೇತ್ರದಲ್ಲಿ ಈ ರವಿತೇಜನಿಗೆ ಮಾವ ನೀನು.
ನೋಡಿ ಭಯ ಆಗಾಕತ್ತೈತೆ ನನಗೆ. ಬಂದು ಪಾಟುದಾರರನ್ನು ಕೂರಿಸಿ ಅವರನ್ನು ವಿಚಾರಿಸಿ ಸೈಲೆನ್ಸ್ ಅಂತ ಹೇಳೋ ಸಾರಥಿ ಈಗ ಸೈಲೆಂಟ್ ಆಗಿರುವನು. ಮನದಲ್ಲಿ ಬರೀ ಕಲೆಯನ್ನು ತುಂಬಿಕೊಂಡು ತಿರುಗಾಡೋ ನನ್ನ ಎದೆಯಲ್ಲಿ ಪ್ರೇಮದ ಅಲೆಯನ್ನು ಎಬ್ಬಿಸಿಬಿಟ್ಟಳು ಆ ಮಲ್ಲಿಕ. ಏನು ಮಾಡೋದು, ನನಗೆ ಅವಳು ನೋಡಿದಾಗಲಿಂದ ಪ್ರೀತಿ ಹೆಚ್ಚಾಗಕತ್ತೈತಿ. ಏನ್ ಮಾಡೋದು, ಹೇಳ್ಕೊಳ್ಳಕ್ ನಾಚಿಕೆ ಆಗ್ತತೆ.